Hello friends, ನಮಸ್ಕಾರ. I am Manjunath I G, ನಿಮ್ಮ ಪ್ರೀತಿಯ ಇಂಗ್ಲಿಷ್ ಟ್ರೈನರ್. ನಿಮ್ಮನ್ನು ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ AtoZ Spoken English video ಕೋರ್ಸಿನ ಟ್ವೆಂಟಿ ನೈನ್ತ್ ಸೆಷನ್ ಇದಾಗಿದೆ. ಈ ಒಂದು ಸೆಷನಲ್ಲಿ ನಾನು ನಿಮಗೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಕಲಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಯಾವ ರೀತಿ ವಾಕ್ಯಗಳ ರಚನೆಯನ್ನು ಮಾಡಬೇಕು ಮತ್ತು ಅದನ್ನು ಯಾವ ರೀತಿಯಾಗಿ ಬಳಸಬೇಕು ಅಂತ ಅನ್ನೋದನ್ನು ನಾವು ಇಂದಿನ ವಿಡಿಯೋದಲ್ಲಿ ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಇಂದಿನ ಒಂದು ಲೆಸನ್ನ ಶುರು ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಇನ್ ಕೇಸ್ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಕನ್ನಡದ ಮೂಲಕ ಸುಲಭವಾಗಿ ಇಂಗ್ಲೀಷನ್ನು ಕಲೀಲಿಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ನ ನೀವು ಆನ್ ಮಾಡಿ ಇಟ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಬಂದುಬಿಟ್ಟು ನೀವು ಅವುಗಳನ್ನು ಸುಲಭವಾಗಿ ವಾಚ್ ಮಾಡ್ಬೋದು. ಆದ್ದರಿಂದ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಇದನ್ನು ಈ ಕೂಡಲೇ ಲೈಕ್ ಮಾಡಿ. Well friends, so then let's begin today's lesson. Well friends, so ಇವತ್ತಿನ ಲೆಸನ್ನ ಶುರು ಮಾಡೋಕ್ಕಿಂತ ಮುಂಚೆ ನೋಡಿ, ಈ AtoZ Spoken English video ಕೋರ್ಸ್ನಲ್ಲಿ ನಿಮಗೆ ಇಂಗ್ಲೀಷನ್ನು ಕಲಿಸಲಿಕ್ಕೆ ಫಿಫ್ಟಿ ಸೆಷನ್ಸ್ಗಳನ್ನು, ಅಂದರೆ ಫಿಫ್ಟಿ ಕ್ಲಾಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತಿನ ಸೆಷನ್ ಟ್ವೆಂಟಿ ನೈನ್ತ್ ಸೆಷನ್ ಇದು. ಟ್ವೆಂಟಿ ಏಯ್ಟ್ ಸೆಷನ್ಸ್ಗಳನ್ನು ಈಗಾಗಲೇ ಈ ಚಾನಲ್ನಲ್ಲಿ ನಾನು ಮಾಡಿದ್ದೀನಿ. ನೀವು ಇನ್ ಕೇಸ್ ಆ ವಿಡಿಯೋಸ್ಗಳನ್ನ ವಾಚ್ ಮಾಡಿಲ್ಲ ಅಂತಂತಂದರೆ ಸೊ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಆ ವಿಡಿಯೋಸ್ಗಳನ್ನ ಫಸ್ಟ್ ವಾಚ್ ಮಾಡಿ. Because ನಿಮಗೆ ಇಂಗ್ಲೀಷಲ್ಲಿ ಏನೂ ಗೊತ್ತಿಲ್ಲದೆ ಇದ್ದರೂ ನೀವು ಜೀರೋ ಲೆವೆಲ್ನಿಂದ ಇಂಗ್ಲೀಷನ್ನ ಕಲಿಯೋದನ್ನು ಸ್ಟಾರ್ಟ್ ಮಾಡ್ಬೋದು. ಆ ರೀತಿಯಾಗಿ ನಾನು ಹಿಂದಿನ ವಿಡಿಯೋಸ್ಗಳಲ್ಲಿ ಈಗಾಗಲೇ ನಾನು ಪಾಠಗಳನ್ನ ಹೇಳಿದ್ದೀನಿ. ಸೊ ಆ ವಿಡಿಯೋಗಳನ್ನ ವಾಚ್ ಮಾಡಿದರೆ ನಿಮಗೆ ಇವತ್ತಿನ ಲೆಸನ್ ಕ್ಲಿಯರಾಗಿ ಅರ್ಥ ಆಗುತ್ತೆ. ವೆಲ್ ಫ್ರೆಂಡ್ಸ್, ಹಾಗಾದರೆ ಹಿಂದಿನ ಕ್ಲಾಸ್ನಲ್ಲಿ ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಕಲ್ತಿದ್ವಿ. So let us learn ನಾವು past perfect tense. Well, ಈಗ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ವಿಷಯಗಳನ್ನ ಕಲಿಬೇಕು ಅಂತಂದರೆ ನೋಡಿ, ಇಲ್ಲಿ ಫಾರ್ಮುಲಾ ಏನು ಬರುತ್ತೆ ಅಂತಂದರೆ ಸೆಂಟೆನ್ಸ್ ರಚನೆ ಮಾಡಲಿಕ್ಕೆ ಸಬ್ಜೆಕ್ಟ್ ಬರುತ್ತೆ, and then helping verb plus V three plus object. ಅಂದರೆ ಇದು ಪಾಸಿಟಿವ್ ಸೆಂಟೆನ್ಸ್ಗೆ ಫಾರ್ಮುಲಾ. ಇಲ್ಲಿ ನಾನು ಐದು ಫಾರ್ಮುಲಾಸ್ಗಳು ನಿಮ್ಗೆ ಕೊಡ್ತಾ ಇದ್ದೀನಿ. ಐದು ಫಾರ್ಮುಲಾಸ್ಗಳು ಎದಕ್ಕೆ ಅಂತಂತಂದರೆ ಜನರಲ್ ಆಗಿ ನಿಮಗೆ ಯಾವಾಗಲೂ ಒಂದೇ ಫಾರ್ಮುಲಾ ನಿಮಗೆ ಗೊತ್ತಿರುತ್ತೆ. ಬಟ್ ಪಾಸಿಟಿವ್ ಸೆಂಟೆನ್ಸು ಮಾಡಬೇಕಾಗತ್ತೆ ಮಾತಾಡಬೇಕಾದಾಗ, ನೆಗೆಟಿವ್ ಸೆಂಟೆನ್ಸು ಮಾಡಬೇಕಾಗತ್ತೆ, ಪಾಸಿಟಿವ್ ಕ್ವಶನ್ ಮಾಡಬೇಕಾಗತ್ತೆ, ನೆಗೆಟಿವ್ ಕ್ವಶನ್ ಮಾಡಬೇಕಾಗತ್ತೆ, ಡಬ್ಲ್ಯೂ ಎಚ್ ಕ್ವಶನ್ ಆಗಿ ಮಾಡಿಯೂ ಸಹ ನಾವು ಮಾತಾಡಬೇಕಾಗತ್ತೆ. ಆದ್ದರಿಂದ ಸೊ ಡಿಫ್ರೆಂಟ್ ಸನ್ನಿವೇಶದಲ್ಲಿ ಡಿಫ್ರೆಂಟ್ ವಾಕ್ಯಗಳನ್ನ ಮಾತಾಡಲಿಕ್ಕೆ ಈ ಒಂದು ಫಾರ್ಮುಲಾಸ್ಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಹೆಲ್ಪಿಂಗ್ ವರ್ಬ್ ಅಂತಂತಂದರೆ here is only one helping verb, that is had. Yes my dear friends, had is used for all persons. ಎಲ್ಲದಕ್ಕೂ ಇದೇ ಯೂಸ್ ಆಗುತ್ತೆ. ನೋಡಿ, ಐ ಇರ್ಬೋದು, ಯು ಇರ್ಬೋದು, ವಿ ಇರ್ಬೋದು, ದೇ ಇರ್ಬೋದು, ಹಿ ಇರ್ಬೋದು, ಸಿ ಇರ್ಬೋದು, ಆ್ಯಂಡ್ then it ಇರ್ಬೋದು. ಇಲ್ಲಿ ನೇಮ್ಸ್ ಅಂತಂದು ಬರ್ದಿದ್ದೀನಿ. ನೇಮ್ಸ್ ಅಂತಂತಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಪುರುಷರ ಹೆಸರುಗಳಿರ್ಬೋದು, ಸ್ತ್ರೀಯರ ಹೆಸರುಗಳಿರ್ಬೋದು, ಅವುಗಳು ಥರ್ಡ್ ಪರ್ಸನ್ ಅಂತ ಕನ್ಸಿಡರ್ ಆಗುತ್ತೆ. ಈಗ ರಾಮ ರಾಮ ಅಂತಂದರೆ ಹಿ ಪುರುಷನ ಹೆಸರು ಅಲ್ವಾ. ಈಗ ಅದೇ ರೀತಿ ಶಿ, ಸಿಗೆ ಈಗ ಸೀತಾ ಅಂತ ನೀವು ತೆಗೆದುಕೊಳ್ಬೋದು. ಹೀಗೆ ಪುರುಷರ ಹೆಸರುಗಳಿರ್ಬೋದು, ಸ್ತ್ರೀಯರ ಹೆಸರುಗಳಿರ್ಬೋದು, ಅವುಗಳು ಬಂದಾಗ ಸೊ ಇಲ್ಲಿ ಹ್ಯಾಡ್ ಅಂತಂದು ಯೂಸ್ ಆಗುತ್ತೆ. ಸೊ ಈ ರೀತಿ ಎಲ್ಲ ಪರ್ಸನ್ಸ್ಗಳಿಗೂ ನಾವು ಹ್ಯಾಡ್ ಅನ್ನುವಂಥದ್ದನ್ನು ಮಾತ್ರ ಇಲ್ಲಿ ನಾವು ಯೂಸ್ ಮಾಡ್ತೀವಿ. ನಿಮಗೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಲ್ಲಿ ನೀವು ನೋಡಿದ್ರಿ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ನಾವು ಕಲಿತಾ ಇರಬೇಕಾದ್ರೆ ಆ್ಯಕ್ಚುಲಿ ಅಲ್ಲಿ ಏನಾಗ್ತಾ ಇತ್ತು ಅಂತಂದರೆ ಹ್ಯಾವ್ ಮತ್ತು ಹ್ಯಾಸ್ ಎರಡು ಹೆಲ್ಪಿಂಗ್ ವರ್ಬ್ಸ್ ಬರ್ತಾ ಇದ್ವು. ಸೊ ಅಲ್ಲಿ ಹ್ಯಾವ್ ಅನ್ನು ನಾವು I, you, V, ದೇಗೆ ಯೂಸ್ ಮಾಡ್ತಾ ಇದ್ವಿ, ಹ್ಯಾಸನ್ನು ಹಿ, ಸಿ, ಇಟಿಗೆ ಯೂಸ್ ಮಾಡ್ತಾ ಇದ್ವಿ, ರೈಟ್? ಸೊ ಬಟ್ ಇಲ್ಲಿ ಏನಂತಂದ್ರೆ there is no confusion, there is only one helping verb, that is had. Wonderful. Next ನೆನಪಿನಲ್ಲಿ ಇಟ್ಕೊಳ್ಳಿ, ನೀವು ಯಾವಾಗಲೂ ಪರ್ಫೆಕ್ಟ್ ಟೆನ್ಸ್ನಲ್ಲಿ ವಿ ತ್ರೀನ ಯೂಸ್ ಮಾಡಬೇಕು. ಅಂದರೆ ಕ್ರಿಯಾಪದದ ಮೂರನೇ ರೂಪವನ್ನು. It means you need to use the past participle form of the verb. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಗೋ ಅನ್ನೋದು ವಿ ಒನ್, ಅದರದ್ದು ವಿ ಟು ಏನು ಬರುತ್ತೆ ವೆಂಟ್, ಸೊ ಗಾನ್ ಅನ್ನೋದು V three, go went gone. Sing sang sung, ಇಲ್ಲಿ ಸಂಗ್ ಅಂತ ಅನ್ನೋದು V three. Drink drank drunk, ಇಲ್ಲಿ ಡ್ರಂಕ್ ಅನ್ನೋದು V three. Write wrote written, ಇಲ್ಲಿ ರಿಟನ್ ಅನ್ನೋದು ವಿ ತ್ರೀ. ಸೊ ಈ ರೀತಿ ನಾವು ಕ್ರಿಯಾಪದದ ಮೂರನೇ ರೂಪವನ್ನು ನಾವಿಲ್ಲಿ ಯೂಸ್ ಮಾಡಬೇಕಾಗತ್ತೆ. ಸೊ ಆದ್ದರಿಂದ ನಿಮಗೆ ಕ್ರಿಯಾಪದಗಳ ಕರೆಕ್ಟ್ ಆದಂಥ ಒಂದು ಫಾರ್ಮ್ಸ್ ಗೊತ್ತಿಲ್ಲದೆ ಇದ್ದರೆ ನಿಮಗೆ ಇಂಗ್ಲೀಷಲ್ಲಿ ಮಾತನಾಡಲಿಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಈಗ ಗಣಿತದಲ್ಲಿ ಲೆಕ್ಕಗಳನ್ನ ಬಿಡಿಸ್ಬೇಕಾದ್ರೆ ಹೇಗೆ ನಮಗೆ ಮಗ್ಗಿಗಳು ಬೇಕೋ ಅದೇ ರೀತಿ ಟೇಬಲ್ಸ್ಗಳು ಅಲ್ಲಿ ಹೇಗೆ ಇಂಪಾರ್ಟೆಂಟ್ ಆಗ್ತವೆ, ಈಗ ಇಂಗ್ಲೀಷಲ್ಲಿ ಮಾತನಾಡಬೇಕಾದ್ರೆ ವರ್ಬ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So I recommend you people, so please practice verbs more and more. Yes, so ಈಗ ಇಲ್ಲಿ ವಿ ತ್ರೀ ಯೂಸ್ ಆಗುತ್ತೆ plus object. And then negative sentence ಮಾಡಬೇಕು ಅಂತಂತಂದರೆ ಸಬ್ಜೆಕ್ಟ್ ಪ್ಲಸ್ ಹೆಲ್ಪಿಂಗ್ ವರ್ಬ್, ಅಂದರೆ ಹ್ಯಾಡ್ ಬಂದು ನಾಟ್ ಬರುತ್ತೆ, ವಿ ತ್ರೀ ಬರುತ್ತೆ, ಪ್ಲಸ್ ಆಬ್ಜೆಕ್ಟ್ ಬರುತ್ತೆ. ಆ್ಯಂಡ್ then positive question ಮಾಡಬೇಕು ಅಂತಂದರೆ ಫಸ್ಟಿಗೆ helping verb. Okay, I think I have already told you, whenever you want to make a question, you need to bring the helping verb at the beginning of the sentence, right? So ನಾವು ವಾಕ್ಯದ ಮೊದಲು ತೆಗೆದುಕೊಂಡ್ಬರ್ಬೇಕು ಹೆಲ್ಪಿಂಗ್ ವರ್ಬನ್ನು. ಇಲ್ಲಿ ಹ್ಯಾಡ್ ಫಸ್ಟಿಗೆ ಬಂದಿರುತ್ತೆ, ಆಮೇಲೆ subject V three plus object. Next negative question ಮಾಡಬೇಕಾದಾಗ have plus ಅಂದರೆ sorry helping verb plus not. ನೀವು ನಾಟನ್ನು ಇಲ್ಲೂ ಹಚ್ಬೋದು ಅಥವಾ ಇಲ್ಲೂ ಹಚ್ಬೋದು. ಸಬ್ಜೆಕ್ಟ್ ಆದಮೇಲೂ ಎಚ್ ಎಚ್ ವಿ ಅಂತಂದರೆ helping verb plus subject plus not plus V three plus object. And then W H word ಮಾಡಬೇಕು ಅಂತಂದ್ರೆ ಡಬ್ಲ್ಯೂ ಎಚ್ ವರ್ಡ್ ಬರುತ್ತೆ, what, where, when, why, who, which, how, how many, how far, how long. So W H ವರ್ಡ್ಸ್ಗಳು ನಿಮ್ಮ ಬಗ್ಗೆ ನಿಮಗೆ ಗೊತ್ತಿದೆ. ಆ ಡಬ್ಲ್ಯೂ ಎಚ್ ಕ್ವಶನ್ ಮಾಡಬೇಕಾದಾಗ ಸೊ ಡಬ್ಲ್ಯೂ ಎಚ್ ವರ್ಡ್ ಫಸ್ಟಿಗೆ ಬರುತ್ತೆ, ಆಮೇಲೆ ಹೆಲ್ಪಿಂಗ್ ವರ್ಬ್ ಹ್ಯಾಡ್ ಬರುತ್ತೆ ಪ್ಲಸ್ ಸಬ್ಜೆಕ್ಟ್. ಇಲ್ಲಿ ಸಬ್ಜೆಕ್ಟ್ ಆದ್ರೂ ಬರ್ಬೋದು, ಆಬ್ಜೆಕ್ಟ್ ಆದ್ರೂ ಬರ್ಬೋದು, ಒಂದು ಮಾತ್ರ ಬಂದಿರುತ್ತೆ. ನೀವು ಸಬ್ಜೆಕ್ಟ್ನ ತೆಗೆದು ಕ್ವಶನ್ ಮಾಡಬೇಕಾದಾಗ ಆಬ್ಜೆಕ್ಟ್ ಬಂದಿರುತ್ತೆ, ಆಬ್ಜೆಕ್ಟ್ನ ತೆಗೆದು ಕ್ವಶನ್ ಮಾಡಬೇಕಾದ್ರೆ ಸಬ್ಜೆಕ್ಟ್ ಬಂದಿರುತ್ತೆ. ಎಸ್, ನೆಕ್ಸ್ಟ್ ಇಲ್ಲಿ ವಿ ತ್ರೀ ಲಾಸ್ಟಿಗೆ ಬರುತ್ತೆ. So this is the W H word formula. Okay, ಅರ್ಥ ಆಯ್ತಲ್ವಾ? ಸೊ ಇವುಗಳನ್ನ ಈಗ ನಾನು ವಾಕ್ಯಗಳ ಮೂಲಕ ನಿಮಗೆ ಕಲಿಸ್ತಾ ಇರಬೇಕಾದ್ರೆ ನಿಮಗೆ ಸುಲಭವಾಗಿ ಇದು ಗೊತ್ತಾಗುತ್ತೆ. ನಾವು let us learn the sentence formation. Well friends, ಈಗ ಫಸ್ಟ್ ಪರ್ಸನ್ ನೋಡ್ರಿ. ಸೊ ಯಾವಾಗಲೂ ಯಾವುದೇ ಒಂದು ವಾಕ್ಯವನ್ನು ನಾವು ಸ್ಟಾರ್ಟ್ ಮಾಡಬೇಕಂದ್ರೆ ಸಬ್ಜೆಕ್ಟ್ನಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸಬ್ಜೆಕ್ಟ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಅಂದರೆ ಪರ್ಸನ್ಸ್. ಈಗ ನೋಡಿ, ಇಲ್ಲಿ I, you, we, they, he, she, it ಇವುಗಳೆಲ್ಲ ಏನಂತಂದು ಅಂತೀವಿ ನಾವು, ಪರ್ಸನ್ಸ್ ಅಂತಂದು ಕರಿತೀವಿ, ಹೌದಾ? ಸೊ ಫಸ್ಟ್ ಪರ್ಸನ್ ಅಂತಂದ್ರೆ ಯಾರು? I. Second person ಅಂತಂದ್ರೆ you. Third person ಅಂದ್ರೆ he, she, it. Plural ಫಾರ್ಮ್ಸ್ಗಳು ಏನು ಬರ್ತವೆ? ವಿ ಮತ್ತು ದೇ ಅಂತಂದು ಬರುತ್ತೆ. ಹಾಗೆ ಈಗ ನಾವು ಫಸ್ಟ್ ಪರ್ಸನ್ದಲ್ಲಿ ವಾಕ್ಯ ಮಾಡಬೇಕು ಅಂದ್ರೆ ಐ ಅಂದ್ರೆ ನಾನು. ಈಗ ನೋಡಿ, I had gone to school ಅಂದ್ರೆ ಇಲ್ಲೇನು ಐ ಅನ್ನೋದು ಸಬ್ಜೆಕ್ಟ್ ಆಗುತ್ತೆ, ಹ್ಯಾಡ್ ಅನ್ನೋದು ಹೆಲ್ಪಿಂಗ್ ವರ್ಬ್ ಆಗುತ್ತೆ, ಗಾನ್ ಅನ್ನೋದು ವಿ ತ್ರೀ ಆಗುತ್ತೆ, ಟು ಸ್ಕೂಲ್ ಅನ್ನೋದು ಏನಿದು ಆಬ್ಜೆಕ್ಟ್. ಎಸ್, ಸೊ ಈಗ I had gone to school ಅಂತಂತನ್ನೋದು ಏನರ್ಥ ಕೊಡುತ್ತೆ? ನಾನು ಶಾಲೆಗೆ ಹೋಗಿದ್ದೇನು. ಹೋಗಿದ್ದೇನು ಅಂತಂದ್ರೆ ಅದರ ಅರ್ಥ ಏನು? ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಒಂದು ಆ್ಯಕ್ಷನ್ ಅಂದರೆ ಶಾಲೆಗೆ ಹೋಗುವಂತಹ ಕ್ರಿಯೆ ಮುಗಿದಿತ್ತು ಅನ್ನೋದನ್ನು ಇದು ಎಕ್ಸ್ಪ್ರೆಸ್ ಮಾಡುತ್ತೆ. ಅಂದರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ನಾವು ಯೂಸ್ ಮಾಡಬೇಕಂತಂದರೆ ಮಾತಾಡುವಾಗ ಅಂದರೆ ಭೂತಕಾಲದಲ್ಲಿ ಅಂದರೆ ಫಾಸ್ಟಲ್ಲಿ ಒಂದು ನಿರ್ದಿಷ್ಟವಾದಂಥ ಕ್ರಿಯೆ ಇಂಥ ಒಂದು ಸಮಯದಲ್ಲಿ ಆಗಿತ್ತು ಅಂದರೆ ಪರ್ಫೆಕ್ಟಾಗಿ ಮುಗಿದಿತ್ತು ಅನ್ನೋದನ್ನು ಹೇಳಬೇಕಾದಾಗ ಪಾಸ್ಟ್ ಪರ್ಫೆಕ್ಟ್ ನಾವು ಯೂಸ್ ಮಾಡಲಾಗತ್ತೆ. ಓಕೆ, ಸೊ ಈಗ ಪಾಸ್ಟ್ ಸಿಂಪಲ್ ಟೆನ್ಸ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಆಗುತ್ತೆ ಅಂತಂದರೆ ಪಾಸ್ಟ್ ಸಿಂಪಲ್ ಟೆನ್ಸಲ್ಲಿ ನೀವು ಜಸ್ಟ್ ಕ್ರಿಯೆ ಆಗಿದ್ರ ಬಗ್ಗೆ ಹೇಳ್ಬೋದು, ಆದರೆ ನಿರ್ದಿಷ್ಟವಾಗಿ ಇಂಥ ಸಮಯದಲ್ಲೇ ಆಗಿತ್ತು ಅಂತ ಅನ್ನೋದನ್ನು ಹೇಳಬೇಕಾದಾಗ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ನಾವು ಯೂಸ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಇದು ಪಾಸಿಟಿವ್ ಸೆಂಟೆನ್ಸ್ ಆಯಿತು. I had gone to school, ನಾನು ಶಾಲೆಗೆ ಹೋಗಿದ್ದೆನು. ನೋಡ್ರಿ, ಇಲ್ಲಿ ಕನ್ನಡದಲ್ಲಿ ಒಂದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಕನ್ನಡದಲ್ಲಿ ಐ ಬಂದರೆ ನಾನು, ದೆನು, ಯು ಇದ್ದಾಗ ದಿ, ಧೀರಿ ಅಂದರೆ ಏಕವಚನ ಧಿ, ಬಹುವಚನ ಧೀರಿ, ದೇ ಇದ್ದಾಗ ಧರು, ವಿ ಇದ್ದಾಗ ಧೆವು, ಹೀಗೆ ಧನು, ಸಿ ಇದ್ದಾಗ ಧಳು, ಇಟ್ಟಿದ್ದಾಗ ತು. ಸರ್ ಏನಿದು ಧನು, ದೇವು, ಧನು, ಧಳು ಏನಿದು ಅಂತ ಕೇಳ್ತೀರಾ? ಫ್ರೆಂಡ್ಸ್, ನಾವು ಕನ್ನಡದಲ್ಲಿ ಮಾತನಾಡುವಾಗ ನೋಡ್ರಿ, ನಾನು ಹೋಗಿದ್ದೇನು, ನಾನು ಬಂದಿದ್ದೇನು, ನಾನು ತಿಂದಿದ್ದೇನು, ನಾನು ಕುಡಿದಿದ್ದೇನು ಮಾತಾಡ್ತೀವಿ ತಾನೆ. ಸೊ ಅದಕ್ಕೆ ಇಲ್ಲಿ ಧೆನು, ನಾನು ಅಂತಂದಿದ್ದಾಗ ಕನ್ನಡದಲ್ಲಿ ಆ ರೀತಿ ಬರುತ್ತೆ. ನೆಕ್ಸ್ಟು you, ಈಗ ನೀನು, ಏಕವಚನ ನಾವು ತೆಗೆದುಕೊಂಡಿದ್ರೆ ನೀನು ಹೋಗಿದ್ದಿ, ನೀನು ಬಂದಿದ್ದಿ, ನೀನು ಕುಡಿದಿದ್ದಿ, ನೀನು ಬರೆದಿದ್ದಿ, ಅಲ್ಲಿ ಏನು ಬರುತ್ತೆ? ದಿ ಬರುತ್ತೆ. ಈಗ ಬಹುವಚನ ಅಂತಂದು ತೆಗೆದುಕೊಂಡಾಗ ಯುವನ್ನು ನೀವು ಹೋಗಿದ್ದೀರಿ, ನೀವು ಬಂದಿದ್ದೀರಿ, ನೀವು ತಿಂದಿದ್ದೀರಿ, ನೀವು ಕುಡಿದಿದ್ದೀರಿ ಅಲ್ವಾ? ಸೊ ನೋಡ್ರಿ, ಅಲ್ಲಿ ಧೀರಿ ಅಂತಂದು ಬರುತ್ತೆ. ಅದೇ ರೀತಿ they, they ಅಂತಂದ್ರೆ ಧರು, ಅವರು ಆಟವಾಡಿದ್ದರು, ಅವರು ಮಲಗಿದ್ದರು, ಅವರು ಮನೆಗೆ ಬಂದಿದ್ದರು, ಅವರು ಆಫೀಸಿಗೆ ಹೋಗಿದ್ದರು, ದರು. ವಿ ದೇವು, ದೇವು ಅಂದರೆ ನಾವು, ಹೌದಾ? ನಾವು ಮನೆಯನ್ನು ಕಟ್ಟಿದ್ದೆವು, ನಾವು ಮಾರುಕಟ್ಟೆಗೆ ಹೋಗಿದ್ದೆವು, ನಾವು ಕೆಲಸ ಮುಗಿಸಿದ್ದೆವು, ನಾವು ಪುಸ್ತಕ ಓದಿದ್ದೆವು, ದೇವು ಬರುತ್ತೆ. ಈಗ ಹೀ ಇದ್ದಾಗ ಧನು, ಧನು, ಅವನು ಬಂದಿದ್ದನು, ಅವನು ಹೋಗಿದ್ದನು, ಅವನು ಕುಡಿದಿದ್ದನು, ಅವನು ತಿಂದಿದ್ದನು, ಈ ರೀತಿ. ಈಗ ಸಿ ಇದ್ದಾಗ ಧಳು, ಅವಳು, ಅವಳು ಕೆಲಸ ಮುಗಿಸಿದ್ದಳು, ಅವಳು ಅಡಿಗೆ ಮಾಡಿದ್ದಳು, ಅವಳು ಕಸ ಹೊಡೆದಿದ್ದಳು, ದಳು. ಓಕೆ, ಇಟ್ಟಿದ್ದಾಗ ತೂ ಬರುತ್ತೆ. ಈಗ ಮಳೆ ಬಂದಿತ್ತು, ತಂಗಾಳಿ ಬೀಸಿತ್ತು, ಹುಲಿಯು ಜಿಂಕೆಯನ್ನು ಬೇಟೆಯಾಡಿತ್ತು. ಓಕೆ, ಈ ರೀತಿ ಈ ಕನ್ನಡದಲ್ಲಿ ಲಾಸ್ಟಲ್ಲಿ ಏನಂತಂತಂದರೆ ಈ ಒಂದು ಅರ್ಥವನ್ನು ಇವು ಕೊಡ್ತಾ ಇರ್ತವೆ. ಇವುಗಳು ಈ ರೀತಿ ಬಂದಾಗ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಯೂಸ್ ಮಾಡಬೇಕು, ಗೊತ್ತಾಯ್ತಲ್ವಾ? ಸೊ ಅದರಿಂದ ಈಗ ಇಲ್ಲಿ ಏನು ಬರುತ್ತೆ ಹಾಗಾದ್ರೆ, ನಾನು ಶಾಲೆಗೆ ಹೋಗಿದ್ದೇನು, ದೇನು, ಪಾಸಿಟಿವ್ ಸೆಂಟೆನ್ಸ್. ಈಗ ನೆಗೆಟಿವ್ I hadn't, ನೀವು ಫಾರ್ಮುಲಾದಲ್ಲಿ ಆಗಲೇ ನೋಡಿದ್ರಿ, ಅಂದರೆ ಸಬ್ಜೆಕ್ಟಿಗೆ ಸಬ್ಜೆಕ್ಟ್ ಆದಮೇಲೆ ಹ್ಯಾಡ್ ಆದಮೇಲೆ ಏನು ಹಚ್ಚಬೇಕು, ನಾಟ್ ಹಚ್ಚಬೇಕು. ಹ್ಯಾಡಂಟ್ ಅಂತ ಅನ್ನೋದು ಹ್ಯಾಡ್ not, ಇದರ short form. I hadn't gone to school, ನಾನು ಶಾಲೆಗೆ ಹೋಗಿದ್ದಿಲ್ಲ, ಹೋಗಿದ್ದೇನು, ಹೋಗಿದ್ದಿಲ್ಲ, ಇಲ್ಲ. ಈಗ ಇದನ್ನೇ ಕ್ವಶನ್ ಮಾಡಬೇಕಾದಾಗ had I gone to school ಅಂದರೆ ನಾನು ಶಾಲೆಗೆ ಹೋಗಿದ್ದೇನೆ, ಹೋಗಿದ್ದೇನೆ. Okay, next negative had I not gone to school, ನಾನು ಶಾಲೆಗೆ ಹೋಗಿದ್ದಿಲ್ಲವೇ. ಈಗ ಇಲ್ಲಿ had I not gone to school ಅಂತಂದು ಅನ್ಬೋದು, ಅಥವಾ hadn't I gone to school ಅಂತಂದು ಅನ್ಬೋದು. ನಿಮ್ಗೆ ಯಾವುದು ಇಷ್ಟನೋ ಆ ರೀತಿಯಾಗಿ ನೀವು ಮಾಡ್ಬೋದು. Next W H question, where had I gone, ನಾನು ಎಲ್ಲಿಗೆ ಹೋಗಿದ್ದೇನು, ನಾನು ಎಲ್ಲಿಗೆ ಹೋಗಿದ್ದೇನು, ಡಬ್ಲ್ಯೂ ಎಚ್ ಕ್ವಶನ್. ಸೊ ನನ್ನ ಜೊತೆ ಪ್ರಾಕ್ಟೀಸ್ ಮಾಡಿ. I had gone to school, ನಾನು ಶಾಲೆಗೆ ಹೋಗಿದ್ದೇನು. I hadn't gone to school, ನಾನು ಶಾಲೆಗೆ ಹೋಗಿದ್ದಿಲ್ಲ. Had I gone to school, ನಾನು ಶಾಲೆಗೆ ಹೋಗಿದ್ದೇನೆ. ಹೇಳ್ತಾ ಇದ್ದಿರ್ತಾನೆ ಅಲ್ಲಿ, ಹೇಳ್ಬೇಕು ನೀವು ಅಲ್ಲಿ ಕೂತ್ಕೊಂಡು. ಸುಮ್ಮನೆ ಕೂತ್ರೆ, ಸುಮ್ಮನೆ ವಿಡಿಯೋ ವಾಚ್ ಮಾಡೋದ್ರಿಂದ ಇಂಗ್ಲೀಷ್ ಬರಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾಡಬೇಕಲ್ಲಿ. Had I gone to school, ನಾನು ಶಾಲೆಗೆ ಹೋಗಿದ್ದೇನೆ. Hadn't I gone to school, ನಾನು ಶಾಲೆಗೆ ಹೋಗಿದ್ದಿಲ್ಲವೇ. ನಾನು ಎಲ್ಲಿಗೆ ಹೋಗಿದ್ದೇನೆ, Where had I gone. ಅರ್ಥ ಆಯ್ತಲ್ವಾ? ನಾವು let us see second person and then plural forms. Okay friends, ಈಗ ನೋಡ್ರಿ, you had gone to school ಅಂತಂದ್ರೆ ಏನು, ನೀವು ಶಾಲೆಗೆ ಹೋಗಿದ್ದೀರಿ, ಹೋಗಿದ್ದೀರಿ. ಯಾಕಿಲ್ಲಿ ಬಹುವಚನ ಅಂತ ತೆಗೆದುಕೊಂಡಿದ್ದೀನಿ, ಹೋಗಿದ್ದೀರಿ. ಹ್ಞೂ ಈಗ ಇದನ್ನೇ ಏಕವಚನ ಇದ್ದರೆ ಏನು ಮಾಡ್ಬೋದು ನೀವು, ನೀನು ಶಾಲೆಗೆ ಹೋಗಿದ್ದೆ ಅಂತ ನೀವು ತೆಗೆದುಕೊಳ್ಬೋದು. ಓಕೆ, ಇದನ್ನು ನೀವು ನೆಗೆಟಿವ್ ಸೆಂಟೆನ್ಸ್ ಮಾಡಿರಿ, you hadn't gone to school ಅಂದರೆ ನೀವು ಶಾಲೆಗೆ ಹೋಗಿದ್ದಿಲ್ಲ. ಈಗ ಇದನ್ನೇ ಪಾಸಿಟಿವ್ ಕ್ವಶನ್ ಮಾಡಿದಾಗ had you gone to school, ನೀವು ಶಾಲೆಗೆ ಹೋಗಿದ್ರಾ? ಇದನ್ನ ನೆಗೆಟಿವ್ ಕ್ವಶನ್ ಮಾಡಿದಾಗ hadn't you gone to school, ನೀವು ಶಾಲೆಗೆ ಹೋಗಿದ್ದಿಲ್ಲವೇ? Then ನೀವು ಎಲ್ಲಿಗೆ ಹೋಗಿದ್ರಿ, where had you gone, W H question. ಅದೇ ರೀತಿ ಈಗ ದೇಯಲ್ಲಿ they had gone to school ಅಂದರೆ ಬಹುವಚನ ಇದು, he she it ಇದರ ಬಹುವಚನ ಬರುತ್ತೆ. They they had gone to school, ಅವರು ಶಾಲೆಗೆ ಹೋಗಿದ್ದರು, ದರು, ಹೌದಾ? ಇಲ್ಲಿ ನೋಡ್ರಿ ದರು ಅಂತಂದಿದೆಯಾ, ದರು ಬರಬೇಕು, ಹೌದಾ? ಸೊ ಅವರು ಶಾಲೆಗೆ ಹೋಗಿದ್ದರು. They hadn't gone to school, ಅವರು ಶಾಲೆಗೆ ಹೋಗಿದ್ದಿಲ್ಲ. ಇದನ್ನೇ ಕ್ವಶನ್ ಮಾಡಬೇಕಾದ್ರೆ had they gone to school, ಅವರು ಶಾಲೆಗೆ ಹೋಗಿದ್ದರೆ, ಅವರು ಶಾಲೆಗೆ ಹೋಗಿದ್ದರೆ. ಅದೇ ನೆಗೆಟಿವ್ ಕ್ವಶನ್ ಮಾಡಬೇಕಾದ್ರೆ hadn't they gone to school, ಅವರು ಶಾಲೆಗೆ ಹೋಗಿದ್ದಿಲ್ಲವೇ, ಹೋಗಿದ್ದಿಲ್ಲವೇ. ಹಾಗಾದರೆ ಅವರು ಎಲ್ಲಿಗೆ ಹೋಗಿದ್ದರು, Where had they gone ಅಲ್ವಾ? ಅದೇ ರೀತಿ ಈಗ we we had gone to school, ನಾವು ಶಾಲೆಗೆ ಹೋಗಿದ್ದೆವು, ಹೋಗಿದ್ದೆವು. We hadn't gone to school, ನಾವು ಶಾಲೆಗೆ ಹೋಗಿದ್ದಿಲ್ಲ. ಈಗ ಇದನ್ನು ನೀವು ಫಸ್ಟ್ ಕ್ವಶನ್ ಮಾಡಿದರೆ had we gone to school, ನಾವು ಶಾಲೆಗೆ ಹೋಗಿದ್ವಾ? Hadn't we gone to school, ನಾವು ಶಾಲೆಗೆ ಹೋಗಿದ್ದಿಲ್ಲವೇ? ಹಾಗಾದರೆ ನಾವು ಎಲ್ಲಿಗೆ ಹೋಗಿದ್ದೆವು, Where had we gone. ಅರ್ಥ ಆಯ್ತಲ್ವಾ? ಸೊ ನಾವು ಈಗ ಇದೇ ರೀತಿ ಲಾಸ್ಟ್ ಥರ್ಡ್ ಪರ್ಸನಲ್ಲಿ ಅಂದರೆ ಹಿ ಸಿ it ಇದ್ದಾಗ ಯಾವ ರೀತಿ ಸೆಂಟೆನ್ಸ್ ರಚನೆ ಆಗುತ್ತೆ ನೋಡೋಣ. ಎಸ್ ಫ್ರೆಂಡ್ಸ್, ಈಗ ಥರ್ಡ್ ಪರ್ಸನ್ ನೋಡಿ, he had gone to school ಅಂದರೆ ಅವನು ಶಾಲೆಗೆ ಹೋಗಿದ್ದನು, ಹೌದಾ? He negative, he hadn't gone to school, ಅವನು ಶಾಲೆಗೆ ಹೋಗಿದ್ದಿಲ್ಲ. ಕ್ವಶನ್ ಮಾಡಬೇಕಾದಾಗ had he gone to school, ಅವನು ಶಾಲೆಗೆ ಹೋಗಿದ್ದಾನೆ. ನೆಗೆಟಿವ್ ಕ್ವಶನ್ ಮಾಡಬೇಕಾ hadn't he gone to school, ಅವನು ಶಾಲೆಗೆ ಹೋಗಿದ್ದಿಲ್ಲವೇ. Then ಅವನು ಎಲ್ಲಿಗೆ ಹೋಗಿದ್ದನು, ವೇರ್ ಹ್ಯಾಡ್ he gone. ಅದೇ ರೀತಿ ಈಗ she had gone to school ಅಂದರೆ ಅವಳು ಶಾಲೆಗೆ ಹೋಗಿದ್ದಳು. She hadn't gone to school, ಅವಳು ಶಾಲೆಗೆ ಹೋಗಿದ್ದಿಲ್ಲ. ಈಗ ಅದನ್ನೇ ಪ್ರಶ್ನೆ ಮಾಡಬೇಕಾದಾಗ had she gone to school, ಅವಳು ಶಾಲೆಗೆ ಹೋಗಿದ್ದಾಳೆ. ನೆಗೆಟಿವ್ ಕ್ವಶನ್ ಮಾಡಬೇಕಾದ್ರೆ hadn't she gone to school, ಅವಳು ಶಾಲೆಗೆ ಹೋಗಿದ್ದಿಲ್ಲವೇ. Then W H question ಏನು ಬರುತ್ತೆ, ವೇರ್ ಹ್ಯಾಡ್ she gone, ಅವಳು ಎಲ್ಲಿಗೆ ಹೋಗಿದ್ದಳು. ಆ್ಯಂಡ್ ಸೇಮ್ ವೇ it ಬಂದಾಗ it had gone to school, ಅದು ಶಾಲೆಗೆ ಹೋಗಿತ್ತು. Okay, negative sentence it hadn't gone to school, ಅದು ಶಾಲೆಗೆ ಹೋಗಿದ್ದಿಲ್ಲ. ಪ್ರಶ್ನೆ ಮಾಡಬೇಕಾದಾಗ had it gone to school, ಅದು ಶಾಲೆಗೆ ಹೋಗಿತ್ತೆ. Negative question hadn't it gone to school, ಅದು ಶಾಲೆಗೆ ಹೋಗಿದ್ದಿಲ್ಲವೇ. Then where had it gone, ಅದು ಎಲ್ಲಿಗೆ ಹೋಗಿತ್ತು. ಓಕೆ ಫ್ರೆಂಡ್ಸ್, ಸೊ ಈ ರೀತಿ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಸೆಂಟೆನ್ಸ್ ಫಾರ್ಮೇಷನ್ ಬರುತ್ತೆ. ಈಗ ನೀವೇನು ಮಾಡಬೇಕು, ಇದನ್ನ ಕ್ಲೀನಾಗಿ ನೋಟ್ಸ್ ಮಾಡಿಕೊಂಡು ಪರ್ಟಿಕ್ಯುಲರ್ಲಿ ಇದನ್ನು ಓರಲಿ ಹೆಚ್ಚು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ. ಇದೇ ರೀತಿ ನಾನು ನಿಮಗೆ ಮೂರು ಸೆಂಟೆನ್ಸ್ಗಳನ್ನ ಕೊಡ್ತೀನಿ, ಅವುಗಳನ್ನು ಉಷ್ಟು ಪರ್ಸನ್ಸ್ಗಳಲ್ಲಿ ನೀವೇನು ಮಾಡಬೇಕಂತಂದರೆ ಮಾಡಬೇಕು. ಓಕೆ, ಹೋಮ್ವರ್ಕ್ ಸೆಂಟೆನ್ಸ್ ಇದು. ಹೋಮ್ವರ್ಕ್ ಸೆಂಟೆನ್ಸ್ ಏನಂತಂತಂದರೆ, the first one, I had written exam, ನಾನು ಪರೀಕ್ಷೆಯನ್ನು ಬರೆದಿದ್ದೆನು. ಓಕೆ, ನೆಕ್ಸ್ಟ್ ಇನ್ನೊಂದು, I had eaten ice cream, ಅಂದರೆ ನಾನು ಐಸ್ ಕ್ರೀಮನ್ನು ತಿಂದಿದ್ದೇನು. ಇನ್ನೊಂದು ತಗೊಳ್ಳಿ, I had drunk tea, ಅಂದ್ರೇನು, ನಾನು ಚಹಾವನ್ನು ಕುಡಿದಿದ್ದೇನು. ಸೊ ಈ ಮೂರು ವಾಕ್ಯಗಳನ್ನು ನೀವು ಅಷ್ಟು ಪರ್ಸನ್ಸ್ಗಳಲ್ಲಿ ಮಾಡಬೇಕು. ಏನು, I had written exam, I had eaten ice cream, I had eaten sorry I had drunk tea. ಈ ಮೂರು ವಾಕ್ಯಗಳನ್ನ ಅಷ್ಟು ಪರ್ಸನ್ಸ್ಗಳಲ್ಲಿ ಏನು ಮಾಡಬೇಕು ನೀವು, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಮಾಡಿ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ಆವಾಗ ನಿಮಗೆ ಸೆಂಟೆನ್ಸ್ ಫಾರ್ಮೇಷನ್ಲಿ ಪರ್ಫೆಕ್ಟ್ ಆಗುತ್ತೆ. Okay, so this is the sentence formation of the past perfect tense. So ಈ ವಿಡಿಯೋದಲ್ಲಿ ಇದನ್ನು ಹೇಳಿದ್ದೀನಿ. ಈಗ ನೆಕ್ಸ್ಟ್ ಕ್ಲಾಸಲ್ಲಿ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ನಾವು ಪ್ರಾಕ್ಟಿಕಲಾಗಿ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಮಾತಾಡಬೇಕಾದಾಗ ಅದನ್ನ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಪಾಸ್ಟ್ ಪರ್ಫೆಕ್ಟ್ ಮತ್ತು ಪಾಸ್ಟ್ ಸಿಂಪಲ್ ಎರಡೂ ಒಂದೇ ರೀತಿ ಕಾಣಿಸುತ್ತೆ, ಬಟ್ ಇದನ್ನ ಯೂಸ್ ಮಾಡಬೇಕಾದಾಗ ಇದು ಈ ಒಂದು ಟೆನ್ಸನ್ನು ಪರ್ಟಿಕ್ಯುಲರ್ಲಿ ನಾವು ಡಿಫ್ರೆಂಟಾಗಿ ಯೂಸ್ ಮಾಡಬೇಕಾಗತ್ತೆ. ಅದನ್ನ ಮುಂದಿನ ಕ್ಲಾಸಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆ, I hope you enjoy today's lesson. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಸೊ ಇದನ್ನ ಲೈಕ್ ಮಾಡಿ, ಇದನ್ನ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತಂದು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಪ್ರೀತಿಪೂರ್ವಕವಾಗಿ ತಾವೆಲ್ಲರೂ ಈ ವಿಡಿಯೋನ ಇಲ್ಲಿ ತನಕ ವಾಚ್ ಮಾಡಿದ್ದಕ್ಕೆ ಮತ್ತು ನನ್ನ ವಿಡಿಯೋಸ್ಗಳನ್ನ ಮೆಚ್ಚಿ ನೀವು ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಇರೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Let's meet you in the next video lesson. Till then bye, see you, thank you very much and God bless you all.